ನಮ್ಮ ಸಿನಿಮಾ ನಾನು ಒಂದು ಸ್ಪೆಷಲ್ ಸಾಂಗಲ್ಲಿ ಮಾಡಿದ್ರು. ಇಡೀ ಸಿನಿಮಾ ನನ್ನ ಸಿನಿಮಾ. ಸೊ ಇಡೀ ಸಿನಿಮಾಕ್ಕೆ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. ಸೊ 100 ಡೇಸ್ ಓಡಬೇಕು ಸಿನಿಮಾ. ನಾನು ಮಾಡೋಕ್ಕಿಂತ ಮುಂಚೆ ಒಂದು ಸ್ಪೆಷಲ್ ಸಾಂಗ್ ಇದೆ ಅಂತ ಹೇಳಿ ನನ್ನ ಕರೆಸಿದ್ರು. ಒಂದು 4 ಡೈಲಾಗ್ಸ್ ಇದೆ ಇವ್ರ ವ್ಯಕ್ತಿತ್ವದ ಬಗ್ಗೆ ಹೇಳೋ ಅಂಥದ್ದು. ಸೊ ಅದು ಏನಂತ ಅಂದರೆ ಕೊನೆಗೆ ನನಗೆ ಗೊತ್ತಾಯಿತು ಅವ್ರು ಇರೋದೇ ಹಾಗೆ ಅಂತ. ಸೊ ಜೀವನದಲ್ಲಿ ತಾನಾಗಿ ತಾನು ಬೆಳೆಯೋದು ತುಂಬಾ ಕಷ್ಟ ಇದೆ. ಸೊ ಅಂಥ ದೊಡ್ಡ ಮನುಷ್ಯರ ಜೊತೆ ನಾನು ಒಂದು ಪಾರ್ಟ್ ಆಫ್ ಆಗಿದ್ದು ತುಂಬಾ ಹೆಮ್ಮೆ ಇದೆ. ನಮ್ಮ ಡೈರೆಕ್ಟರ್ ಅಂತೂ ಅವ್ರಿಗೆ ತುಂಬ ಡ್ರೀಮ್ಸ್ ಇದೆ. ಸೊ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊ.
ಭಗೀರಥ ಚಿತ್ರದ ಟ್ರೈಲರ್ ನೀವೆಲ್ಲರೂ ನೋಡಿದ್ದೀರಾ. ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದು ಟ್ರೈಲರ್ ನೋಡಿದ್ರೆ ಎಲ್ರಿಗೂ ಗೊತ್ತಾಗಿರುತ್ತೆ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳೋದಾದರೆ, ನನ್ನ ಪಾತ್ರ ರಾಧಾ ಅನ್ನೋ ಒಂದು ಪಾತ್ರ. ಸೊ ರಾಧಾ ಅನ್ನೋ ಒಂದು ಹೆಸರಿಗೂ ಆ ಪಾತ್ರಕ್ಕೂ ಏನು ವ್ಯತ್ಯಾಸ ಇದೆ, ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಟ್ರೈಲರ್ ನೋಡಿದ್ರು ಕೂಡ ಗೊತ್ತಾಗಿರುತ್ತೆ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳೋದಾದರೆ, ನಂದು ಕೂಡ ಭಗೀರಥ ಪ್ರಯತ್ನ ಇದೆ ನಮ್ಮ ಮಾವನ್ನ ಪಡ್ಕೊಳ್ಳೋದ್ರಲ್ಲಿ. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಇವತ್ತಿನ ಜನ್ರೇಷನ್ ಹುಡುಗಿರು ಹೇಗಿರ್ತಾರೆ, ಹಠಕ್ಕೆ ಬಿದ್ದು ಏನಾದರೂ ಅವರು ರಾಂಗ್ ಡಿಸಿಷನ್ಸ್ನ ತಗೊಂಡ್ರೆ ಅವ್ರ ಅದರಿಂದ ಬಚಾವಾಗುವಾಗ ಅವರು ಏನೆಲ್ಲ ಸಿಚುವೇಶನ್ಸ್ಗಳನ್ನ ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನೋದು ನನ್ನ ಒಂದು ಪಾತ್ರ. ಆ್ಯಂಡ್ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ. ನನ್ನ ಪಾತ್ರನ ಡೈರೆಕ್ಟರ್ ರಾಮ್ ಜನಾರ್ದನ್ ಸರ್ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗಿರುವಂತಹ ಪಾತ್ರ ರಾಧಾ ಪಾತ್ರ. Because ನನಗೆ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ತುಂಬ ಒಳ್ಳೊಳ್ಳೆ ಸೀನ್ಸ್ಗಳಿತ್ತು. ಎಲ್ಲ ಸೀನ್ಸ್ ಕೂಡ ತುಂಬ ಯುನಿಕ್ ಆಗಿತ್ತು. And thank you so much Ram Janardhan sir. And ನಮ್ಮ JP ಅವ್ರ ಬಗ್ಗೆ ಹೇಳಲೇಬೇಕು. ಆ್ಯಂಡ್ ಅವರು ಇಡೀ ಸಿನಿಮಾ ನಡೆಯುವಾಗ ಅವ್ರ ಎನರ್ಜಿ ಮಾತ್ರ ಎಕ್ಸ್ಟ್ರೀಮ್ ಲೆವೆಲ್. ಅವರ ಎನರ್ಜಿ ಬಗ್ಗೆ ಮಾತಾಡಲೇಬೇಕು. ಎಲ್ಲರೂ ಮಾತಾಡ್ತಾ ಇದ್ದಾರೆ ಅವರ ಎನರ್ಜಿ ಬಗ್ಗೆ ಆ್ಯಂಡ್ ಅವರ ಡೆಡಿಕೇಶನ್ ಬಗ್ಗೆ. ಸೊ ಟ್ರೈಲರ್ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಆ್ಯಂಡ್ ಫೈಟ್ಸು ಕೂಡ. ಆ್ಯಂಡ್ ಥ್ರಿಲ್ಲರ್ ಮಂಜು ಸರ್ ಅವ್ರ ಜೊತೆ ಒಂದು ಫೈಟ್ ಸೀನ್, ಅವರು ಫೈಟ್ ಸೀನ್ ನಮಗೆ ಡೈರೆಕ್ಟ್ ಮಾಡಿದ್ರು. ಆ್ಯಂಡ್ ತುಂಬ ಖುಷಿ ಆಯಿತು ಅವ್ರ ಜೊತೆ ವರ್ಕ್ ಮಾಡಿದ್ದು. And special thanks to our producers Bhairappa Gowda sir, ಹಾಗೆ ರಮೇಶ್ ಸರ್, ಹಾಗೆ ನಮ್ಮ ಚೇತನ್ ರಮೇಶ್ ಸರ್, ಎಲ್ರಿಗೂ ಕೂಡ ತುಂಬ thank you. ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಫೆಬ್ರವರಿ 7ಗೆ. ನಿಮ್ಮೆಲ್ಲರೂ ಸಪೋರ್ಟ್ ನಮ್ಗೆ ಬೇಕು. ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. ಸಿನಿಮಾನ ನೋಡಿದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಒಂದೊಳ್ಳೆ ಮೆಸೇಜ್ ಇರುವಂತಹ ಸಿನಿಮಾ, ಇಡೀ ಕುಟುಂಬ ಕುತ್ಕೊಂಡು ನೋಡುವಂತಹ ಸಿನಿಮಾ ನಮ್ಮ ಭಗೀರಥ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
So ನೀವೀಗಾಗಲೇ ನಮ್ಮ ಚಿತ್ರದ ಸಾಂಗ್ಸ್ ಮತ್ತು ಟ್ರೇಲರ್ನ ನೋಡಿದ್ದೀರಾ. ಸೊ ಅದರಲ್ಲೇ ನಮ್ಮ ಜನಾರ್ದನ್ ಸರ್ ಕೆಲಸ ಮತ್ತು ನಮ್ಮೆಲ್ಲ ಕಲಾವಿದರ ಕಲೆನ ನೀವು ಈಗಾಗಲೇ ನೋಡಿದ್ದೀರಾ. ಸೊ ನಮ್ಮ ಚಿತ್ರತಂಡಕ್ಕೆ ಮತ್ತೊಂದು ಶಕ್ತಿ ಅಂತ ಅಂದರೆ ಇವತ್ತು ನಮಗೆ ದೊಡ್ಡ ಮನೆ ಕುಟುಂಬದವರೆಲ್ಲರೂ ಬಂದು ಆಶೀರ್ವಾದ ಮಾಡ್ತಾ ಇರೋದು. ಸೊ ಹಾಗೆ ಡಿ ಬಿಟ್ಸ್ ಮೇಡಮ್ ಅವ್ರು, ಶೈಲಜಾ ಮೇಡಮ್ ಅವ್ರು ಕೂಡ ಬಂದಿರೋದು ನಮ್ಮ ಚಿತ್ರಕ್ಕೆ ಮತ್ತೊಂದು ಶಕ್ತಿ. ಹಾಗೂ ನಾವೆಲ್ಲರೂ ಇದೇ ಫೆಬ್ರವರಿ 7 ಚಿತ್ರಮಂದಿರಕ್ಕೆ ಬರ್ತಾ ಇದ್ದೀವಿ. ನೀವೆಲ್ಲರೂ ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ರಾ, print media, social media, television ಅವರು, ಸೊ ಇನ್ನು ಮುಂದೆನೂ ಹಾಗೆ ಸಪೋರ್ಟ್ ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊತೀವಿ.
ಸೊ ಇದ್ರ ಮಧ್ಯೆ ನಮ್ಮ JP sir ಬಗ್ಗೆ ಹೇಳಬೇಕು ಅಂತ ಅಂದರೆ, ಅವ್ರು ಅಫ್ಕೋರ್ಸ್ ಅವರು ಶೂಟಿಂಗ್ ನಡಿಬೇಕಾದ್ರೂ ಅಷ್ಟೇ, ಸೊ ನಾವೆಲ್ಲ ಟಯರ್ಡ್ ಆಗಿದೆ ಸರ್, ನಮ್ದೊಂದು ಡ್ಯಾನ್ಸ್ ಇದೆ, ನಾವೆಲ್ಲ ಟಯರ್ಡ್ ಆಗಿದೆ, ಕುತ್ಕೋತೀವಿ ಅಂದರು. ಇಲ್ಲ ಇಲ್ಲ, ನಾವು ಮುಗ್ಸೋಣ ಬನ್ನಿ ಅಂತ ಅವರು ನಮ್ಮನ್ನ ಕರೆದು ಎನರ್ಜಿ ತುಂಬಿ ನಮಗೂ ಕೂಡ ಮಾಡಿಸಿದ್ದಾರೆ. ಸೊ ಹಾಗೆ ನಮ್ಮ ರಮೇಶ್ ಸರ್ ಆಗಿರ್ಬೋದು, ಭೈರಪ್ಪ ಸರ್, ಚೇತನ್ ರಮೇಶ್ ಅವರು ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಶ್ರೀ ಸಾಯಿ ಪ್ರೊಡಕ್ಷನಲ್ಲಿ ಮೂಡಿ ಬಂದಿರೋ ನಮ್ಮ ಭಗೀರಥ ಚಿತ್ರಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.